ನಮ್ಮ ಅಣ್ಣನ ಮದುವೆಗೆ ಹೋಗ್ಬೇಕು, ನಮ್ಮ ಅಣ್ಣನ ಮದುವೆಯಲ್ಲಿ ಅದ್ದೂರಿಯಾಗಿ ಓಡಾಡ್ಬೇಕು ಅನ್ಕೊಂಡು ಇಷ್ಟೊಂದು ಆಸೆಗಳನ್ನೆಲ್ಲ ಇಟ್ಟಿದೆ. ಆದ್ರೆ ಆ ವಿಧಿ ಅವಕಾಶನೇ ಕೊಡ್ಲಿಲ್ಲ. ಇವಾಗ ಹೆಂಗಿರೋ ರಜಾ ಇದೆ, ನಾನು ಪ್ರೀತಿ ಮಾಡ್ತಾ ಇರೋ ವಿಚಾರನ ನಮ್ಮ ಅಣ್ಣ ನಮ್ಮ ಅಣ್ಣನ ತಿಳಿಸಿ ನಮ್ಮಣ್ಣ ನಮ್ಮ ಅಣ್ಣನ ಒಪ್ಪಿಗೆ ತಗೊಂಡು ಮದುವೆ ಆಗ್ಬೇಕು. ಅಣ್ಣ, ಅಣ್ಣ,
ಉಸಿರೇ ಉಸಿರೇ ಒಡಲನು ಬಿಟ್ಟು ಹೋದೆಯ, ಉಸಿರೇ ಉಸಿರೇ ಒಡಲನು ಬಿಟ್ಟು ಹೋದೆಯ, ನನ್ನ ಬಾಳಿನ ಜ್ಯೋತಿಯಾಗಿ, ನನ್ನ ಪ್ರೇಮದ ಮೂರ್ತಿಯಾಗಿ, ನನ್ನ ಪ್ರಾಣದ ಪ್ರಾಣವಾಗಿ ಹೇಗೆ ಹೀಗೆ ನೀ ಮಾಡಿದ ಚೆಲುವೆ ಒಲವೇ, ಚೆಲುವೆ ಒಲವೇ, ಉಸಿರೇ ಉಸಿರೇ ಒಡಲನು ಬಿಟ್ಟು ಹೋದೆಯ.
ಸೀತಾ,
ರಾಜೇಶ್,
ನೀನು ನನ್ ಸೀತಾನ? ನೋ, ನೀನು ನನ್ ಸೀತಾ ಅಲ್ಲ. ನನ್ ಸೀತಾ ನನಗೆ ಮೋಸ ಮಾಡ್ತಾಳ? ನೋ, ನೀನು ನನ್ ಸೀತಾ ಅಲ್ಲ.
ಹೌದು ರಾಜೇಶ್, ಎಲ್ಲ ದುರ್ದೈವ, ಏನು ಮಾಡೋದಕ್ಕಾಗಲ್ಲ. ತಾವು ಏನ್ ನಡಿಬಾರ್ದು ಅನ್ಕೊಂಡಿದ್ವೋ ಅದೆಲ್ಲ ನನ್ನ ಜೀವನದಲ್ಲಿ ನಡೆದೋಗ್ಬಿಡ್ತು ರಾಜೇಶ್, ನಡೆದೋಗ್ಬಿಡ್ತು.
ಅಂದ್ರೆ ನೀನು ನನ್ನ ಮೋಸ ಮಾಡ್ಬಿಟ್ಟಿಯಾ?
ನಾನು ಏನ್ ತಪ್ಪು ಮಾಡಿದೆ ಅಂತ ನಾನು ಮೋಸ ಮಾಡಿದೆ? ಹೇಳು. ನೀನೊಂದು ಹೆಣ್ಣ ನಮ್ಮಾರೆ ನೀನು.
ರಾಜೇಶ್, ನನಗೇನ್ ಬೇಕಾದ್ರೂ ಹೇಳಿ, ಆದ್ರೆ ಹೆಮ್ಮರಿ ಅಂತ ಮಾತ್ರ ಹೇಳ್ಬೇಡಿ.
ನಾನು ಏನ್ ತಪ್ಪು ಮಾಡಿದೆ ಅಂತ ನಾನು ಮೋಸ ಮಾಡಿದೆ? ಹೇಳು ಸೀತಾ, ಹೇಳು.
ಸರಿ, ಆಗಿದೆಲ್ಲ ಆಗೋಗಿದೆ. ಆದ್ರೆ ಇವಾಗ ನಾನು ಏನು ಹೇಳೋ ಪರಿಸ್ಥಿತಿನಲ್ಲಿಲ್ಲ. ದಯವಿಟ್ಟು ನನಗೆ ಕ್ಷಮಿಸ್ಬೇಡಿ.
ಸಭಾ, ನೀನು ಏನು ಹೇಳುವಂತ ಪರಿಸ್ಥಿತಿ ಇಲ್ವಾ? ನಾನೇನು ನಿನ್ಗೆ ಅನ್ಯಾಯ ಮಾಡಿದ್ದೆ ಹೇಳು. ನೀನ್ ಹೇಳ್ದಾಗ ಯಾವತ್ತು ನಾವು ಕೆಟ್ಟ ಕೆಲಸ ಕೇಳಕ್ಕೆ ಅದು ನನ್ ತಪ್ಪ ಇಲ್ಲ? ಹೇಳು ಸೀತಾ, ಹೇಳು ಹೇಳು ಸೀತಾ.
ಅಂದ್ರೆ ತಡೆದಿದ್ದೆಲ್ಲ ನಿಮ್ಗೆ ಹೇಳಲೇಬೇಕಾ ರಾಜೇಶ್?
ಹೌದು ಹೌದು, ಹೇಳಲೇಬೇಕು.
ಹೇಳಲೇಬೇಕಾ? ಹಾಗಿದ್ರೆ ನಾನು ಹೇಳ್ತೀನಿ ಕೇಳಿ. ಅವತ್ತು ರಜೆ ರಜೆ ಸಮಯದಲ್ಲಿ ತನ್ನಡು ತಳು ರಸ್ತೆಯಲ್ಲಿ ಹೋಗ್ತಾ ಇರ್ಬೇಕಾದ್ರೆ ನಿಮ್ಮಣ್ಣ ನಿಮ್ಮಣ್ಣ ನನ್ನನ್ನು ಎಷ್ಟು ಕಾಡಿ ಬೇಡಿ ಬೇಡ ಅಂತ ಹೇಳಿದ್ರು. ನನ್ನನ್ನ ಬಲಾತ್ಕಾರವಾಗಿ ಹೇಳ್ಕೊಂಡೋಗಿ ನನಗೆ ಚಿತ್ರ ಹಿಂಸೆ ಕೊಟ್ಟು ನನ್ನನ್ನ ನನ್ನ ನನ್ನ ಜೀವನ ಹಾಳು ಮಾಡ್ಬಿಟ್ರೆ. ನಾನು ಎಷ್ಟು ಕೂಗದ್ರು ನನ್ನನ್ನು ಬಿಟ್ಬಿಡಿ, ಕಾಪಾಡಿ, ನಾನು ಏನು ತಪ್ಪು ಮಾಡಿಲ್ಲ, ನಾನು ಒಬ್ಳೆ ಹೆಣ್ಣು ಅಂತ ಅಷ್ಟು ಸಲ ಕೇಳಿಕೊಂಡ್ರು. ಪ್ರಾಣಿ ಹಿಂಸೆ ಕೊಟ್ಟಿದ್ದಾರ, ನನ್ನ ಜೀವನನ ನರಕ ಮಾಡಿ ಚಿತ್ರ ಹಿಂಸೆ ಮಾಡ್ಬಿಟ್ರು ರಾಜೇಶ್. ಈಗ ಹೇಳಿ ರಾಜೇಶ್, ತಪ್ಪು ನಂದ, ನಾನೇನ್ ತಪ್ಪು ಮಾಡಿದೆ ಹೇಳು ರಾಜೇಶ್, ಹೇಳಿ.
ಅಣ್ಣ, ಏನಣ್ಣ ಬಂದೈತೆ ನಿನ್ಗೆ? ಇಷ್ಟೊಂದು ಕಡ್ಗ ಹಾಕಿ ಅಂತ ತಿಳ್ಕೊಂಡಿರ್ಲಿಲ್ವಲ್ಲಣ್ಣ? ಏನಣ್ಣ ಬಂದೈತೆ ನಿನ್ಗೆ? ನಿನ್ನ ನಮ್ಮ ಅಣ್ಣ ಅಂತ ಹೇಳ್ಕೊಳ್ಳೋದಕ್ಕೆ ನನಗೆ ನಾಚಿಕೆ ಆಗುತ್ತೆ ಅಣ್ಣ. ಸೀತಾ, ಮುಳ್ಳಿಲ್ದವರು ನಾಲ್ಗೆ ಅಂತ ನಿನ್ನ ಬಾಯಿ ಬಂದಂಗೆ ಮಾತಾಡ್ಬಿಟ್ಟೆ ಸೀತಾ. ದಯವಿಟ್ಟು ನನ್ನನ್ನ ಕ್ಷಮಿಸ್ಬಿಡು ಸೀತಾ, ಕ್ಷಮಿಸ್ಬಿಡು.
ಇಲ್ಲ ರಾಜೇಶ್, ಇದರಲ್ಲಿ ನಿಮ್ದೇನು ತಪ್ಪಿಲ್ಲ, ಇದರಲ್ಲಿ ನಿಮ್ದೇನು ತಪ್ಪಿಲ್ಲ, ಎಲ್ಲ ತಪ್ಪು ನಂದೆ. ಪಾರು ಬಂದಿದ್ದು ಪಂಚಾಮೃತ ಅಂತ ಏನೇ ಬಂದ್ರು ಅವ್ರ ನೋವನ್ನೆಲ್ಲ ಸಹಿಸ್ಕೊಂಡು ಬಾಳ್ಬೇಕಾಗಿರೋದು ನನ್ನ ಕರ್ತವ್ಯ ರಾಜೇಶ್, ನನ್ನ ಕರ್ತವ್ಯ.
ಸೀತಾ, ಅವತ್ತೇನಾದ್ರೂ ನಾವು ದುಡುಕಿ ಕೆಟ್ಟ ಕೆಲಸ ಕೈ ಹಾಕಿದ್ರೆ ಇವತ್ತು ಹೊತ್ತಿಗೆ ಮಧ್ಯೆ ನನ್ನ ಸಂಬಂಧವೇ ದೂರ ಆಗ್ತಿತ್ತು ಸೀತಾ. ಅದಕ್ಕೆ ಹೇಳೋದು ಆ ದೇವರು ದೊಡ್ಡವನು ಅಂತ. ಸೀತಾ, ಇವತ್ತಿನಿಂದ ನಾನು ನಿಮ್ಮನ್ನ ಅತ್ತಿಗೆ ಅಂತ ಕರೀಲ.
ರಾಜೇಶ್, ನೀವು ನಿಮ್ಮ ಬಾಯಿಂದ ನನ್ನನ್ನು ಅತ್ತಿಗೆ ನಿಜವಾಗ್ಲೂ ಇದನ್ನು ಕೇಳೋದಕ್ಕೆ ನನಗೆ ತುಂಬಾನೇ ಸಂತೋಷ ಆಗ್ತಿದೆ ರಾಜೇಶ್, ತುಂಬಾನೇ ಸಂತೋಷ ಆಗ್ತಿದೆ. ಇನ್ನು ಮುಂದೆ ಹಾಗೆ ಕರೀರಿ, ಇದು ನಿಮ್ಮ ದೊಡ್ಡ ಗುಣ ರಾಜೇಶ್.
ಅದು ನಿಮ್ ದೊಡ್ಡ ಗುಣ. ಅದಕ್ಕೆ ಅದಕ್ಕೆ ನಮ್ಮ ಅಣ್ಣ ನಿಮ್ಗೆ ಬಹಳಷ್ಟು ನೋವುಗಳನ್ನೆಲ್ಲ ಕೊಟ್ಟಿದ್ದಾನೆ. ಅದು ಯಾವ್ದು ನೀವು ಮನ್ಸು ಕಚ್ಕೊಳ್ದೆ ಅವನನ್ನ ಒಳ್ಳೆ ಮಾಡೋಕೆ ತರಬೇಕು. ಅದಕ್ಕೆ ಅದಕ್ಕೆ ನಿಮ್ ಜೊತೆ ನಾನು ಯಾವಾಗಲೂ ಇರ್ತೀನಿ. ಅದಕ್ಕೆ ಅದೇ ಅದಕ್ಕೆ ನನ್ನ ಆಸೆ.
ಆಯ್ತು ರಾಜೇಶ್, ನನ್ನ ಕೈನಲ್ಲಿ ಎಷ್ಟಾಗುತ್ತೋ ಅಷ್ಟು ಅವರನ್ನ ಬದಲಾವಣೆ ಮಾಡ್ತೀನಿ. ಈ ಮನೆಗೆ ಯಾವುದೇ ರೀತಿ ಕಿರುಕು ಉಂಟಾಗಬಾರ್ದು. ತಾನು ಹುಟ್ಟಿದ ಮನೆಗೆ ಎಷ್ಟು ದೀಪ ಬೆಳಗೋದಕ್ಕೆ ತಾನು ಸಂತೋಷಿಸಿದ್ಕೊಟ್ನೋ ಅದೇ ರೀತಿ ಮೆಟ್ಟಿದ ಮನೆಗೂ ಕೂಡ ನನ್ನ ಜೀವನ ಸಂತೋಷವಾಗಿರ್ಬೇಕು, ನಮ್ಮ ಸಂಸಾರ ಸಂತೋಷವಾಗಿರೋ ತರ ಖಂಡಿತವಾಗಿಯೂ ನಾನು ಮಾಡೇ ಮಾಡ್ತೀನಿ ರಾಜೇಶ್. ಈ ಮಾತು ಖಂಡಿತವಾಗ್ಲೂ ಸತ್ಯ, ಖಂಡಿತ.
ಅದೇ ಅದಕ್ಕೆ ನನ್ನ ಆಸೆ. ಅದಕ್ಕೆ ನಾನು ಈಗ ಬಂದಿದ್ದೀನಿ, ಸ್ವಲ್ಪ ರೆಸ್ಟ್ ಮಾಡ್ತೀನಿ.
ದೇವ್ರೆ, ಅಮ್ಮ ಚಾಮುಂಡೇಶ್ವರಿ, ನಾನು ಏನ್ ತಪ್ಪು ಮಾಡ್ದೆ ಅಂತ ನನಗೆ ಕಷ್ಟದ ಮೇಲೆ ಕಷ್ಟ ಕೊಡ್ತಾ ಇದೀಯ. ಪ್ರತಿ ಕ್ಷಣವೂ ನಿನ್ನನ್ನು ಹಂಬಲಿಸ್ಕೊಂಡೆ ಬದುಕ್ತಿರೋ ಜೀವಮ್ಮ ಇದು. ದೇವಿ ಕೊನೆವರೆಗೂ ನನ್ನ ಜೀವನನ ಕಾಪಾಡ್ಬೇಕಾಗಿರೋದು ನಿನ್ ಕರ್ತವ್ಯಮ್ಮ, ನಿನ್ ಕರ್ತವ್ಯ. ರೀ ಬಂದ್ರ ನೋಡಿ, ಪೂಜೆ ಮಾಡಿದ್ದೀನಿ, ಆರತಿ ತಗೊಳ್ಳಿ.
ನಿನ್ನ ಮುಖಕ್ಕೆ ಕೆಟ್ಕಳೆ ಮಂಗಳಾರ್ತಿನ. ನಿನ್ನ ಸೆಂಟಿಮೆಂಟ್ ಎಲ್ಲ ನನ್ನ ಹತ್ರ ನಡೆಯಲ್ಲ. ನಾನು ನಿನ್ನನ್ನ ಇಷ್ಟಪಟ್ಟು ಮದುವೆ ಆಗಿದ್ದೀನಿ ಅಂತ ನೀ ತಿಳ್ಕೊಂಡಿದ್ರೆ ಅದು ನಿನ್ನ ತಪ್ಪು. ನೋಡು, ನಿನಗೆ ಈ ಜಗದೀಶ್ ಜೊತೆ ಬಾಳೋಕ್ ಇಷ್ಟ ಇಲ್ಲ ಅಂದ್ರೆ ನೀನಾಗೆ ಈ ಮನೆ ಬಿಟ್ಟು ಹೋಗ್ತಾ ಇರು. ನನ್ ಜೊತೆ ನೀನು ಸುಖವಾಗಿ ಬಾಳ್ಬೋದು ಅಂತ ತಿಳ್ಕೊಂಡಿದ್ರೆ ಅದು ನಿನ್ನ ಭ್ರಮೆ. ಈ ಮನೆಯಲ್ಲಿ ಬಾಳೋ ಯೋಗ್ಯತೆ ನಿನಗಿಲ್ಲ. ಇಲ್ಲಿಂದ ಮನೆ ಜಾಗ ಖಾಲಿ ಮಾಡ್ತಾ ಇರು. ರಾಜೇಶ್, ನೀನ್ ಯಾವಾಗ ಬಂದ್ಯೋ?
ಈಗ ತಾನೇ ಬಂದೆ ಅಣ್ಣ. ಅವಳನ್ನ ಮನೆ ಬಿಟ್ಟು ಹೋಗು ಅಂತ ಹೇಳ್ತಿಯಲ್ಲ, ಅವಳು ನಮ್ಮ ಮನೆ ಬೆಳಕ್ ಬಂದಿರೋ ಭಾಗ್ಯಲಕ್ಷ್ಮಿ. ಅದು ಅಲ್ಲದೆ ನೀನೇ ತಾಲಿ ಕಟ್ಟಿರೋ ನಿನ್ ಹೆಂಡತಿ. ಅವಳನ್ನ ಮನೆ ಬಿಟ್ಟು ಹೋಗು ಅಂತ ಹೇಳ್ತಿಯಲ್ಲ, ನಿನ್ ಜನ್ಮಕ್ಕೆ ನಾಚಿಕೆ ಆಗ್ಬಾರ್ದ ಅಣ್ಣ?
ಪರವಾಗಿಲ್ವೇ, ಬಂದು ಅರ್ಧ ಗಂಟೆ ಆಗಿಲ್ಲ, ಹಾಲೆ ಅದಕ್ಕೆ ಕಡೆ ಸೇರ್ಕೊಂಡ್ಬಿಟ್ಟಿದ್ಯಾ? ಏಯ್, ನೀನು ಈ ಮನೆಯಲ್ಲಿ ಏನೇ ಒಳಸಂಚು ಮಾಡಿದ್ರು ನಿನ್ನ ಆಟ ಏನು ನಡೆಯಲ್ಲ. ಈ ಮನೆಯಲ್ಲಿ ಬಾಳೋ ಯೋಗ್ಯತೆ ನಿನಗಿಲ್ಲ. ನೀನು ಸುಖವಾಗಿರ್ಬೇಕು ಅಂತ ಅನ್ಕೊಂಡಿದ್ರೆ ನಾನು ಕಟ್ಟಿರೋ ತಾಳಿಯನ್ನ ಕಿತ್ತಾಕಿ ಈ ಮನೆಯಿಂದ ಜಾಗ ಖಾಲಿ ಮಾಡು. ಇಲ್ಲ ಅಂದ್ರೆ ನಾನೇ ನಿನ್ನ ಕುತ್ತಿಗೆ ಹಿಡಿದು.
ಅಣ್ಣ, ಒಂದ್ ಹೆಣ್ಣು ಮೇಲೆ ಕೈ ಮಾಡ್ತಾರ, ನೀನ್ ನಾಚಿಕೆ ಆಗೋದಿಲ್ಲ?
ರಾಜೇಶ್, ಹೊಡಿಲಿ ಬಿಡಿ ರಾಜೇಶ್. ಅವರು ನನ್ನ ಕಟ್ಕೊಂಡಿರೋ ಗಂಡ ತಾನೆ. ಅವರು ಹೊಡೆದು ಬೈದು ನನ್ನ ಸಾಯಿಸಿದ್ರು ಸರಿನೇ, ಆದ್ರೆ ಅವರು ನನ್ನ ಕರುಳಿಗೆ ಮಾಂಗಲ್ಯ ಕಟ್ಟಿದ್ದಾರೆ. ಎಷ್ಟೇ ಕಷ್ಟ ಬಂದ್ರು ನನ್ನ ಗಂಡನ ಮನೆಯಲ್ಲಿ ಕಷ್ಟನೆಲ್ಲ ಅನುಭವಿಸ್ಕೊಂಡು ಸಾಯ್ತೇನೆ ಹೊರತು ನನಗೆ ಕಷ್ಟ ಅಂತ ಮಾತ್ರ ನನ್ನ ತವ್ರ ಮನೆಗೆ ಹೋಗಲ್ಲ. ಏನಂದ್ರೆ ನೀವ್ ಏನೇ ಕಷ್ಟ ಕೊಡಿ ಅದನ್ನೆಲ್ಲ ಸಹಿಸ್ಕೊಂಡಿರ್ತೀನಿ. ಆದ್ರೆ ಈ ಮನೆಯಿಂದ ಹೊರಗಡೆ ಹೋಗುವಂತ ಮಾತ್ರ ಹೇಳ್ಬೇಡಿ. ನಿಮ್ ತಮ್ಮಯ್ಯ ಅಂತೀನಿ, ನಿಮ್ ಕಾಲು.
ನೀನು ನನ್ನ ಕಾಲಿಗೆ ಬಿದ್ದು ಕೇಳ್ಕೊಂಡೆ ಅಂತ ನಿನ್ ಜೊತೆ ನಾನು ಸುಖವಾಗಿ ಸಂಸಾರ ಮಾಡೋದಕ್ಕ ಅದು ಯಾವತ್ತೂ ಸಾಧ್ಯ ಇಲ್ಲ. ಬೇಡ ನನ್ನ ಕಾಲಿಗೆ.
ಅಣ್ಣ, ಇಷ್ಟೊಂದು ಕೋಪ ಮನುಷ್ಯನಿಗೆ ಒಳ್ಳೇದಲ್ಲ. ನಿನ್ನ ಗಾಡ್ದವರೆಲ್ಲ ಮಣ್ಣಲ್ಲಿ ಮಣ್ಣಾಗೋಗಿದ್ದಾರೆ. ಇದನ್ನೆಲ್ಲ ಬಿಟ್ಟು ಎಂಟೊಡನೆ ಸಂಸಾರ ಮಾಡುತ್ತಲೆ, ಅವಾಗ.
ಮನುಷ್ಯನ ಜನ್ಮ ಸಾರ್ಥಕವಾಗೋದು.
ಏ ರಾಜೇಶ್, ನನ್ನ ಒಡಲಿನ ದ್ವೇಷಾಗ್ನಿ ಹಾರೋವರೆಗೂ ಇವಳನ್ನ, ಆ ರಮೇಶನ್ನ ನಾನು ಸುಖವಾಗಿ ಬಾಳಕ್ಕೆ ಬಿಡೋದಿಲ್ಲ ಕಣೋ. ನಿನ್ನನ್ನ ನಾವು ನೋಡ್ಕೊಳ್ಳೆ ಹೋದ್ರೆ ನನ್ನ ಹೆಸರು ಜಗದೀಶ ಅಲ್ಲ. ಅಂತ
ಅದಕ್ಕೆ ಮನುಷ್ಯನಾಗಿ ಹುಟ್ಟಿದ ಮೇಲೆ ಬಂದ ಕಷ್ಟಗಳನ್ನೆಲ್ಲ ಅನುಭವಿಸಲೇಬೇಕು. ಹಿಂದೆ ತಾರಾ, ಸೀತಾ, ಅಹಲ್ಯ ಇವ್ರ ಇವರೆಲ್ಲರೂ ಕೂಡ ಬಂದ ಕಷ್ಟಗಳನ್ನೆಲ್ಲ ಅನುಭವಿಸಿ ನಮ್ಮ ನಾಡಿಗೆ ಕೀರ್ತಿ ಪಾತ್ರರಾದರು. ಹಾಗೆ ನೀವು ಕೂಡ ನಮ್ಮ ಮನೆಯ ಕೀರ್ತಿ ಬೆಳಗಬೇಕು. ಅದಕ್ಕೆ ಅದೇ ನನ್ನ ಆಸೆ.
ಸರಿ ರಾಜೇಶ್, ಈ ಮನೆಗೆ ಬಂದಿದ್ದೀನಿ. ತಿದ್ದೋದು ಎಷ್ಟೇ ಕಷ್ಟ ಬಂದ್ರು ಅದನ್ನೆಲ್ಲ ಸಹಿಸ್ಕೊಂಡು ಜಗದೀಶ್ನ ಬದಲಾವಣೆ ಮಾಡೋದು ನನ್ನ ಕರ್ತವ್ಯ. ಹೆಂಡತಿಯಾಗಿ ಬಂದಿರೋದು ನನ್ನ ಕರ್ತವ್ಯ ತಾನೆ. ನಾನು ಖಂಡಿತವಾಗ್ಲೂ ಅವ್ರನ್ನ ಬದಲಾಯಿಸ್ತೀನಿ.
ಈ ಬಾಳಲಿ ಶಾಂತಿಯಲ್ಲಿದೆ, ಬಿರುಗಾಳಿಯೇ ಬೀಸಿದೆ. ಓ ಅನುದಿನವೂ ಸಂತೋಷವ ಹುಡುಕುತ್ತಲೇ ನಾ ಸೋತೆನೆ, ಕಣ್ಣೀರೇ ಗತಿಯಾಯಿತೆ. ಆ.